हाँ, गाड़ी मसाला का बैग उठा लो। चलिए, इधर थोड़ा लेफ्ट।
बीच में।
चलो,
जुम्मा के दिन ऑलरेडी बंद था ना? हाँ? नहीं।
फुल बंदी है पूरा।
ये साइड पकड़ो साहब।
अस्सलाम वालेकुम।
काफी बनाना था।
चलो, चलो, ಹಂಗ ये।
चलो, चलो।
बंक
भी बंद है साहब?
बंक तो देखा हुआ।
चलो, चलो, जहाँ।
नहीं, नहीं, हटना ना।
कोलार डिस्ट्रिक्ट पूरा बंद मा गेलो, सगा जाके चलो। पेट्रोल नहीं है। कितनी गाड़ी तुम्हारी है?
जाओ। बैठे लगो। चाय पत्ती।
नहीं मिल रही साहब, चाय पत्ती।
ನ್ಯೂಸ್‌ಗೆ ಸ್ವಾಗತ. ನಾನು ಜಾವೀದ್ ಅಕ್ಬರ್. ಇವತ್ತು ಒಂದು ದಿವಸ ಕೋಲಾರ ಸಂಪೂರ್ಣ ಬಂದ್ ಆಗಿದೆ. ಅದ್ರ ಬಗ್ಗೆ ಕೆಲವರು ಯಂಗ್ಸ್ಟರ್ಗೆ ನಾವು ಅದ್ರ ಬಗ್ಗೆ ಕೇಳ್ಬೇಕಂತ ಬಂದಿದ್ದೀವಿ. ಸರ್, ತಮ್ಮ ಹೆಸರು?
ಮೊಹಮ್ಮದ್ ಮುನ್ನಾ.
ಇವತ್ತು ಬಂದ್ ಆಗಿರೋದು ಕಾರಣಗಳು ಸ್ವಲ್ಪ ಹೇಳ್ತೀರಾ?
ಇವತ್ತು ಏನು ಸುಪ್ರೀಂ ಕೋರ್ಟ್ ಏನ್ ನ್ಯಾಯಾಲಯದ ಒಬ್ಬ ಅವ್ರಿಗೆ ಏನು ಶೂ ಎಸೆದು ಆಯ್ತು, ಶೂ ಇಂದ ಏನು ಅಟ್ಯಾಕ್ ಆಯ್ತು ಚೀಫ್ ಜಸ್ಟಿಸ್ ಅವ್ರಿಗೆ, ಅದ್ರ ವಿರುದ್ಧ ಕೋಲಾರ ಜಿಲ್ಲಾ ಎಲ್ಲ ಬಂದಿದೆ, ಸಂಪೂರ್ಣ ಬಂದಿದೆ. ಅದಕ್ಕೆ ನಮ್ ಸಹಕಾರ ಎಲ್ಲ ಆಯ್ತು. ಮತ್ತೆ ಎಲ್ಲ ಅಂಗಡಿ ಮುಂಗಟ್ಟು ಮತ್ತೆ ಅವ್ರ ಬಿಸ್ನೆಸ್ ಎಲ್ಲ ಇವತ್ತಿನ ದಿನ ಬಂದ್ ಮಾಡಿದ್ದಾರೆ. ಕೋಲಾರ ಜನಗಳಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಏನು ಇವತ್ತು ಅಟ್ಯಾಕ್ ಆಯ್ತು ಜಡ್ಜ್ ಮೇಲೆ, ಅದು ಒಬ್ಬ ಜಡ್ಜ್ ಮೇಲೆ ಮಾತ್ರ ಅಲ್ಲ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಮೇಲೆ ಏನ್ ಅಟ್ಯಾಕ್ ಆಯ್ತು, ಅದ್ರ ವಿರುದ್ಧ ಇವತ್ತು ಸಂವಿಧಾನ ಒಂದು ನಾವು ಉಳಿಸ್ಬೇಕಂತ ನಾವು ಎಲ್ಲಾರು ಜನಗಳೇ, ಎಲ್ಲ ಇಂಡಿಯನ್ಸ್ ಹತ್ರ ನಾನು ಒಂದು ವಿನಂತಿ ಮಾಡ್ತೀನಿ ಎಲ್ಲರಿಗೂ. ಇವತ್ತು ಸಂವಿಧಾನ ಉಳ್ಸಕ್ಕೆ ನೀವೆಲ್ಲ ಜಾಗರಣ ಆಗ್ಬೇಕು. ಮತ್ತೆ ಬೀದಿಗಳಲ್ಲಿ ಸಂವಿಧಾನ ಅಡಿದಲ್ಲಿ ಬಂದು ನೀವು ಬೀದಿಗಳಲ್ಲಿ ಇಳಿಬೇಕು. ಇಂಥ ಕಾರ್ಯ ಪದೇ ಪದೇ ಮಾಡಬೇಕು. ಇಂಥ ಅನ್ಯಾಯ ಏನು ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಏನ್ ಅಟ್ಯಾಕ್ ಆಯ್ತು, ಅವ್ರಿಗೆ ಚೀಫ್ ಜಸ್ಟಿಸ್ ಅವರು, ಅವ್ರಿಗೆ ಜಸ್ಟಿಸ್ ನಾವು ಕೇಳಕ್ ಬಂದಿದೀವಿ ಅಂದ್ರೆ ಇದು ದುರಂತ. ಇದು ಪದೇ ಪದೇ ಈ ತರ ಸಂವಿಧಾನ ವಿರೋಧಿಗಳು, ಈ RSS ಮನಸ್ವೃತ್ತಿ ಯಾರು ಇಟ್ಕೊಂಡಿದ್ದಾರೆ, ಅವ್ರ ಮನುವಾದಿಗಳು ಪದೇ ಪದೇ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಂದ್ ಕಡೆ ಎಚ್ಚರಿಕೆ ಕೊಡ್ಬೇಕಂತ ನಾನು ನನ್ನ ಕಡೆಯಿಂದ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಬಹಳ ದಿವಸ ನಡೆಯೋದಿಲ್ಲ, ಈ ತರ ಕೃತ್ಯ ಮಾಡಬೇಡಿ. ಯಾಕಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ. ಅದು ಯಾವ ಪ್ರಪಂಚದಲ್ಲಿ ಯಾವುದೇ ಕಂಟ್ರಿನಲ್ಲಿ ಇಲ್ಲ ಅಷ್ಟೊಂದು ಒಳ್ಳೆತನ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿರೋದು. ಹಾಗೆ ಎಲ್ಲ ಜಾತಿ ಆಗಲಿ, ಧರ್ಮ ಆಗಲಿ, ಎಲ್ಲರಿಗೂ ಬಾಳಕ್ಕಿಲ್ಲಿ ಆ ಸಂವಿಧಾನ ಹಕ್ಕೊಟ್ಟಿದೆ. ಶೂ ಇಂದ ಎಸೆದವನ್ಗೆ ಇವತ್ತು ಗಂಟ ಅವನ ಮೇಲೆ FIR ಕೂಡ ಆಗಿಲ್ಲ, ಅವ್ನ್ಗೆ ಯಾರಿಗೂ ಬಂಧಿಸಿಲ್ಲ. ಕೂಡಲೇ ಅವ್ರಿಗೆ ಬಂಧಿಸ್ಬೇಕು. ಹಾಗೆ ನನ್ನ ವಿನಂತಿ ಏನಂದ್ರೆ ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಇದು ನನ್ನ ವಿನಂತಿ. ನಾನು
ಅಬ್ರಸ್ ಖಾನ್. ಇವಾಗ ಎಲ್ಲ ಬಂದಿತ್ತೆ.
पूरा बंद है अभी। संविधान के ऊपर बहुत बड़ा दबाव लगो है। क्यों वो बोले तो कौन की मामूली सा आदमी जाको छू को मार डाले जस्टिस को। इसके वास्ते, न्याय के वास्ते, इसके वास्ते हमारा जस्टिस होना के वास्ते पूरा बंद कर को ही। इसके संविधान गति, संविधान के ऊपर कौन भी चल रहा नहीं, संविधान के ऊपर क्या भी नहीं कर रहा है। क्यों वो बोले तो संविधान का कोई नाम रख ली, मगर वो नाम से क्या भी कर रही नहीं। पूरे पूरे समय एक रिक्वेस्ट करता हूँ कि पूरे संविधान के ऊपर चल को पूरा ये कर को इसे न्याय के वास्ते, इसे एक जस्टिस के वास्ते जरा पूरा आगे बढ़ो। पूरे को मैं ये करता हूँ कि हमारा मुसलमान के पूरे दुकान बंद ही, पूरे भी बंद ही। अब इसके वास्ते मैं आइंदा खत्म के वास्ते नेक्स्ट टाइम ऐसा नहीं होना, उसके वास्ते मैं।
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಗೀರ್ ಅಹಮದ್.
ಹೇಳಿ, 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 ಹೇಳಿ.
ये एक बात क्या है तो ये बंद करने का मकसद ही क्या है तो जो हिंदुस्तान के अंदर ये हमारा एक कॉन्स्टिट्यूशन है, ये इसके ऊपर कौन भी चल रही नहीं और इसे कौन भी निभाने वाला नहीं। सब बोल रही है, संविधान है घर को, और करने वाला नहीं, दिखाने वाला भी नहीं।
यानी तुम्हारा बोलने का मतलब ये है कि जरिया कि तोड़ने वाले इनोच।
तोड़ने वाले इनोचे और सामने खड़को करने वाले भी नोच, तोड़ने वाले भी नोच, सब चीज को। ऐसा बहुत कुछ हो जा रहा है। क्या काम के वास्ते भी खड़को करना है तो हमें खड़ती और साथ नहीं लेते ऐसा। और बहुत सारे चीजें करने के ही करने नहीं देते, आगे ले लगा को अटकाती और हमने पीछे धकला, ऐसी है हालत। इसके वास्ते सब मिल को हर लाइन में काम करे तो, हर लाइन में साथ है तो काम होता है।
ಸಗೀರ್ ಸೇಠ್ ಅಂತ, ಕೋಲಾರಿಂದ APJ Abdul Kalam ಅಧ್ಯಕ್ಷರು. ಇವತ್ತು ದಿವಸ ಕೋಲಾರ ಜಿಲ್ಲೆ ಎಲ್ಲ ಬಂದ್ ಮಾಡಿರೋದಕ್ಕೆ ಯಾವ ಕಾರಣಕ್ಕೆ ಬಂದ್ ಮಾಡಿದೆ ತಾವು ಗೊತ್ತಿದೆ, ಎಲ್ರಿಗೆ ಗೊತ್ತಿದೆ. ಬಟ್ ನಮ್ಮ ಇಡೀ ದೇಶದಲ್ಲಿ ಸಂವಿಧಾನ ಅಂತ ಒಂದು ಅದೇ ಇದೆ. ಆ ಸಂವಿಧಾನ ಅಂತ ನಡ್ಸ್ಕೊಳ್ಬೇಕಂತ ನಾವು ಕೇಳ್ತಾ ಕೇಳ್ತಾ ಬರ್ತಾ ಇತ್ತು. ಹಾಗೂ ಇವತ್ತು ನೋಡ್ತಾ ಇದ್ರೆ ನಮ್ಗೆ ಒಂದು ಇಡೀ ದೇಶಕ್ಕೆ ಅವಮಾನ ಮಾಡಂತರ ಆಗಿದೆ. ಯಾಕಂದ್ರೆ ಇಲ್ಲಿ ಪಾರ್ಲಿಮೆಂಟ್ ಜಡ್ಜ್, ಪಾರ್ಲಿಮೆಂಟ್ ಜಡ್ಜ್ ಅಂದ್ರೆ ಇಡೀ ನಮ್ಮ ಯಾವ್ದನ ಸಣ್ಣ ಪುಟ್ಟ ಒಂದು ಕೇಸ್ ಇದ್ರೆ ನಾವು ಫಸ್ಟ್ ಪೊಲೀಸ್ ಸ್ಟೇಷನ್ ಹೋಗ್ತಿದೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ತೀರ್ಮಾನ ಒಳ್ಳೇದಾಗಿಲ್ಲ, ಸರಿಯಾಗಿಲ್ಲ ಅಂತ ನಾವು ಎಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ತಿದೆ. ಕೋರ್ಟ್ ಹೋಗ್ಬಿಟ್ಟು ಕೋರ್ಟ್ ನಲ್ಲಿ ನಮ್ದು ಏನಿದೆ ಎಲ್ಲ ನಾವು ಅಲ್ಲಿ ಒಪ್ಪಿಸ್ತೀವಿ. ಅಲ್ಲಿ ತೀರ್ಮಾನ ಮಾಡ್ತಾರೆ, ಅಲ್ಲಿಂದ ಆರ್ಡರ್ ಕೊಡ್ತಾರೆ, ಇಂತ ಇಂತ ಕೆಲಸ ಮಾಡ್ಬೇಕಂತ. ಇವತ್ತು ನೋಡ್ತಾ ಇದ್ರೆ ನಮ್ಮ ಇಡೀ ದೇಶದಲ್ಲಿ ಸಂವಿಧಾನ ನಡ್ಕೊಂಡು ಹೋಗೋ ಈ ಕೋರ್ಟ್ ಜಡ್ಜ್ ಒಂದು ತೀರ್ಮಾನ ಕೊಡೋ ಅಂತವರ ಜಡ್ಜ್ಗೆ ಒಂದು ಲಾಯರ್ ಅವರು ಸಂವಿಧಾನ ಕೊಟ್ಟಿದೆ. ಬಟ್ ನಾವು ಕೇಳೋದು ಏನ್ ಗೊತ್ತಾ? ಈ ಸಂವಿಧಾನದಲ್ಲಿ ಯಾರನ್ನ ತಪ್ಪು ಮಾಡ್ಲಿ, ಒಬ್ರು ಯಾರನ್ನ ನಮ್ಮಂತ ಅನ್ಕೊಳ್ಳಿ, ನಾನೇ ತಪ್ಪು ಮಾಡುದು,
ಇದು ನೀವು ಹೇಳ್ತಾ ಇರೋದು ಸಂವಿಧಾನದ ಅಪಮಾನ ಅಲ್ಲ, ನಮ್ದು ದೇಶದ.
ಅದೇ ದೇಶದ ಅವಮಾನ ಮಾಡೋ ತರ ಆಯ್ತು. ಸಂವಿಧಾನ ಅಂದ್ರೆ ನಾನು ಬೇರೆಯವ್ರ ಬೇಡ, ನಾನು ಸಣ್ಣ ಯಾವ್ದೋ ನಾವು ತಪ್ಪು ಮಾಡಿದ್ರೆ ನನ್ಗೆ ಏನ್ ಮಾಡ್ತಾರೆ? ಫಸ್ಟ್ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ. ನನ್ ಮೇಲೆ ವಿಚಾರಿಸ್ತಾರೆ, ಯಾಕೆ ಮಾಡಿದ್ರು, ಯಾಕೆ ಇಂತ ಕೆಲಸ ಮಾಡಿದ ಅಂತ. ಇವತ್ತು ಸುಮಾರು 15 ದಿವಸ ಆಯ್ತು. ಅದ್ ಮೇಲೆ ಏನಾನ ಕ್ರಮ ತಗೊಂಡಿದ್ರೆ ಅಂತ ಅವ್ರಿಗೆ ಕಾನೂನಿಲ್ಲ. ಬರೀ ಜನರಿಗೆ ಮಾತ್ರ ಕಾನೂನಿದೆ. ಇಂತ ಅಧಿಕಾರ ಇರೋವ್ರಿಗೆ ಕಾನೂನಿಲ್ಲ. ಎಲ್ರಿಗೂ ಕಾನೂನು ಒಂದೇ ಇರೋದು. ಇದಕ್ಕೆ ಹೇಳೋದು ಸಂವಿಧಾನ ಅಂತ. ಸಂವಿಧಾನ ಇದ್ರೆ ಜನರಿಗೆ, ಪಬ್ಲಿಕ್ ಒಂದೇ ಕಾನೂನು ಇರುತ್ತೆ. ಯಾರನ್ನ ಪೋಸ್ಟಿಂಗ್ ಇದ್ರೆ, ಯಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಲಿ, ಜಡ್ಜ್ ಆಗ್ಲಿ, ಲಾಯರ್ ಆಗ್ಲಿ, ಯಾರನ್ನಾಗ್ಲಿ, ಅವ್ರಿಗೆ ಒಂದೇ ಎಲ್ಲ. ಅವ್ರಿಗೆ ಸಂವಿಧಾನದ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೇಳ್ತಾ ಇದ್ರೆ, ಸಂವಿಧಾನ ನಾವು ತಿಳ್ಕೊಳ್ತಾ ಇದೀವಿ. ಬಟ್ ಇಲ್ಲಿ ನೋಡ್ತಾ ಇದ್ರೆ ನಮ್ದು ನೋವು ಆಗ್ತಾ ಇದೆ. ಎಲ್ಲಿದೆ ಸಂವಿಧಾನ? ಬರೀ ಮಾತೆ ಸಂವಿಧಾನ ಅಂತ. ಸಂವಿಧಾನ ಯಾರು ನಡೀತಾ ಇದ್ದಾರೆ? ನಡೆಯೋರಿಗೆ ನಡೆಯಕ್ ಕೊಡ್ತಾ ಇಲ್ಲ. ನಾನ್ ನೋಡ್ತಾ ಇದ್ದೀನಲ್ಲ, ಎಷ್ಟೋ ಇದಾಗ್ತಾ ಇದೆ, ಗಲಭೆ ಆಗ್ತಾ ಇದಾರೆ. ಅವ್ರಿಗೆ ಕ್ರಮ ತಗೊಳ್ತಾ ಇದ್ದೀರಾ? ಬರೀ ಅವ್ರ ಮೇಲೆ FIR book ಮಾಡ್ತಾರೆ, ನಾಡಿದ್ ನೋಡಿದ್ ಮತ್ತೆ ಅವರು ರಿಲೀಸ್ ಆಗ್ತಾರೆ. ಸಂವಿಧಾನ ಏನ್ ಹೇಳಿದೆ ಅದ್ರ ಬಗ್ಗೆ ನಾವು ಸರಿಯಾಗಿ ನಡೀಬೇಕಂತ ಇಡೀ ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಕೋಲಾರಿಂದ ಒಂದು ಅವಾಜ್ ಆಗ್ತಾ ಇದ್ದೀನಿ. ಇವತ್ತು ಕೋಲಾರ ಬಂದ್ ಯಶಸ್ವಿ ಆಗಿದೆ. ಮತ್ತೆ ಇಂಥ ಕೆಲಸ ಆಗುವುದಂತ ಅಂತ ಒಂದು ಕಠಿಣ ಕ್ರಮ ತಗೋಬೇಕು. ಯಾರನ್ನಾಗ್ಲಿ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಇಲ್ಲಿ ಹಾಗೂ ಸೆಂಟ್ರಲ್ ಆಗಿದೆ, ಒಂದು ಕಾನೂನು ಮಾಡ್ಬಿಟ್ಟು ಅಂತ ಯಾರನ್ನಾಗ್ಲಿ ಇಂಥ ಕೆಲಸ ಮಾಡುವವರಿಗೆ ಶಿಕ್ಷೆ ಕೊಡ್ಬೇಕಂತ ನಾನು ಅವಮಾನ ಯಾರನ್ನಾಗ್ಲಿ ನಮ್ಮ ದೇಶಕ್ಕೆ ಅವಮಾನ ಮಾಡೋ ಮಾಡೋರಿಗೆ ಶಿಕ್ಷೆ ಕೊಡ್ಬೇಕಂತ ನಾವು ಹೇಳ್ಕೊಂತಾ ಇದೀವಿ ಸರ್.
ಅವಮಾನ ಮಾಡೋರು. ನೀವು ನೋಡ್ತಾ ಇರ್ಬೋದು, ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಫಸ್ಟ್ ಎರಡು ಟೈಪ್ ಇವರು ಕಾನೂನು ತೋರಿಸ್ತಾ ಇದ್ದಾರೆ ನಮ್ಗೆ. ಮಾಮೂಲಿ ಮನುಷ್ಯರಿಗೆ ಅವ್ರಿಗೆ ಒಂಥರ ನೋಡ್ತಾರೆ, ಬೇರೆಯವ್ರು ಇದ್ರೆ ಬೇರೆ ತರ ನೋಡ್ತಾರೆ. ಆದ್ರೆ ಸಂವಿಧಾನ ಮೇಲೆ ಯಾರು ನಡೀತಾ ಇದೆ ಅಂತ ಇವ್ರದ್ದು ಪ್ರಶ್ನೆ.
ಇಂಥ ನಾಚಿಕೆ ಮಾನ ಮರ್ಯಾದೆ ಇಲ್ದ ಲಾಯರ್ಗೆ UAPA ಅಂತ ಆಕ್ಟ್ ಅಲ್ಲಿ ಒಳಗಡೆ ಆಗ್ಬೇಕು ಅಂತ ಅವ್ರಿಗೆಲ್ಲ ದೇಶ ದ್ರೋಹ ಇವ್ರು ಮಾಡ್ತಾ ಇರೋದು. ಒಂದು ಜಡ್ಜ್ ಮೇಲೆ ಶೂ ಎಸಿರೋದು, ಹೊಡೆದು ಅಟ್ಯಾಕ್ ಮಾಡಿರೋದು ಶೂ ಇಂದ, ಅದು ದುರಂಕಾರ ಅವ್ರದ್ದು. ಹಾಗೆ ಈ ಮನ್ಸೂತಿ ಏನಿದೆ, RSS ಮತ್ತೆ ಮನುವಾದ್ ಮನ್ಸೂಸಿ ಏನಿದೆ, ಅದು ಸಂಪೂರ್ಣ ಬಂದ್ ಆಗ್ಬೇಕು. ಹಾಗೆ ಸಂಪೂರ್ಣ ಏನು ನಮ್ ಸಂವಿಧಾನ ಅಡಿಯಲ್ಲಿ ಸಂಪೂರ್ಣ ಪ್ರತಿ ಒಂದು ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದೆಲ್ಲ ಜಾರಿ ಮಾಡ್ಬೇಕಂತ ನನ್ನ ಕಡೆಯಿಂದ ವಿನಂತಿ. ಹಾಗೆ ಈತನ್ಗೆ ಸುಮ್ನೆ ಬಿಡಬಾರ್ದು. ಇವನ್ಗೆ UAPA ಅಂತ ಆಡಲ್ಲಿ ಒಳಗಡೆ ಆಗ್ಬೇಕು. ಸುಮ್ನೆ ಅಮಾಯಕರಿಗೆ, ಚಿಕ್ಕ ಚಿಕ್ಕ ಕೇಸ್ಗೆಲ್ಲ ಅಮಾಯಕರಿಗೆಲ್ಲ ತಕೊಂಡೋಗಿ UAPA ಅಂತ ಆಡಲ್ಲಿ ಹಾಕ್ತೀರಾ. ಇವನು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಹಾಗೆ ಎಲ್ಲ ಪ್ರಪಂಚದಲ್ಲಿ ನಮ್ ಭಾರತ ಎಲ್ಲ ತಲೆ ತಲೆ ತಗ್ಸೋ ಕೆಲಸ ಮಾಡಿರೋದು. ಇವನ್ಗೆ ಕಠಿಣ ಶಿಕ್ಷೆ ಆಗ್ಬೇಕು. UAPA ಅಡಿಯಲ್ಲಿ ಇವನ್ಗೆ ಬಂಧನ ಮಾಡಬೇಕು. ಹಾಗೆ ಇವನ್ಗೆ ಯಾವತ್ತೂ ಬೇಲ್ ಸಿಗಬಾರ್ದು. ಇವನ್ಗೆ ಆಲ್ರೆಡಿ ವಯಸ್ಸಾಗಿದೆ. ಇನ್ನು ಇವನ್ಗೆ ಎಲ್ಲ ಜೈಲಲ್ಲೇ ಇವನು ಮಿಕ್ಕಿದೆಲ್ಲ ವಯಸ್ಸು ಕಳಿಬೇಕು, ಎಲ್ಲಾರ್ಗೂ ಒಂದ್ ಪಾತ್ರ ಆಗ್ಬೇಕು, ಒಂದು ಜಸ್ಟಿಸ್ ಏನ್ ಜಡ್ಜ್ ಮೇಲೆ ಯಾವತ್ತನ ಈ ತರ ಯಾವ್ದೇ ಸಿಟಿಸನ್ ಮೇಲೆ ಈ ತರ ಹಲ್ಲೆ ಮಾಡಿದ್ರೆ, ಒಬ್ಬ ಸಂವಿಧಾನ ಗೊತ್ತಿರೋವನು ಈ ಕೆಲಸ ಕಚರ ಕೆಲಸ ಮಾಡ್ತಾನಂದ್ರೆ ಇವನ್ಗೆ UAPA, ಪದೇ ಪದೇ ನಾನು UAPA ಹೇಳ್ತಾ ಇದ್ದೀನಿ, UAPA ಆಡಲ್ಲಿ ಇವನ್ ಒಳಗಡೆ ಆಗ್ಬೇಕು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್. ಜಡ್ಜ್ ಮೇಲೆ ಶೂ ಎಸಿರೋದು, ಹೊಡೆದು ಅಟ್ಯಾಕ್ ಮಾಡಿರೋದು ಶೂ ಇಂದ, ಅದು ದುರಹಂಕಾರ ಅವ್ರದ್ದು. ಹಾಗೆ ಈ ಮನಸ್ಥಿತಿ ಏನಿದೆ, RSS ಮತ್ತೆ ಮನುವಾದ ಮನಸ್ಥಿತಿ ಏನಿದೆ, ಅದು ಸಂಪೂರ್ಣ ಬಂದ್ ಆಗ್ಬೇಕು. ಹಾಗೆ ಸಂಪೂರ್ಣ ಏನು ನಮ್ಮ ಸಂವಿಧಾನ ಅಡಿಯಲ್ಲಿ ಸಂಪೂರ್ಣ ಪ್ರತಿಯೊಂದು ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದೆಲ್ಲ ಜಾರಿ ಮಾಡಬೇಕಂತ ನನ್ನ ಕಡೆಯಿಂದ ವಿನಂತಿ. ಹಾಗೆ ಈತನ್ಗೆ ಸುಮ್ಮನೆ ಬಿಡಬಾರ್ದು. ಇವನ್ಗೆ UAPA ಅಂತ ಆಡಲ್ಲಿ ಒಳಗಡೆ ಆಗ್ಬೇಕು. ಸುಮ್ ಸುಮ್ನೆ ಅಮಾಯಕರಿಗೆ, ಚಿಕ್ಕ ಚಿಕ್ಕ ಕೇಸ್ಗೆಲ್ಲ ಅಮಾಯಕರಿಗೆಲ್ಲ ತಕೊಂಡೋಗಿ UAPA ಅಂತ ಆಡಲ್ಲಿ ಹಾಕ್ತೀರಾ. ಇವನು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಹಾಗೆ ಎಲ್ಲ ಪ್ರಪಂಚದಲ್ಲಿ ನಮ್ ಭಾರತ ಎಲ್ಲ ತಲೆ ತಗ್ಸೋ ಕೆಲಸ ಮಾಡಿರೋದು. ಇವನ್ಗೆ ಕಠಿಣ ಶಿಕ್ಷೆ ಆಗ್ಬೇಕು. UAPA ಅಡಿಯಲ್ಲಿ ಇವನ್ಗೆ ಬಂಧನ ಮಾಡಬೇಕು. ಹಾಗೆ ಇವನ್ಗೆ ಯಾವತ್ತೂ ಬೇಲ್ ಸಿಗಬಾರ್ದು. ಇವನ್ಗೆ ಆಲ್ರೆಡಿ ವಯಸ್ಸಾಗಿದೆ, ಇನ್ನು ಇವನ್ಗೆ ಎಲ್ಲ ಜೈಲಲ್ಲೇ ಇವನು ಮಿಕ್ಕಿದೆಲ್ಲ ವಯಸ್ಸು ಕಳಿಬೇಕು. ಎಲ್ಲಾರ್ಗೂ ಒಂದ್ ಪಾತ್ರ ಆಗ್ಬೇಕು, ಒಂದು ಜಸ್ಟಿಸ್ ಏನ್ ಜಡ್ಜ್ ಮೇಲೆ ಯಾವತ್ತನ ಈ ತರ ಯಾವ್ದೇ ಸಿಟಿಸನ್ ಮೇಲೆ ಈ ತರ ಹಲ್ಲೆ ಮಾಡಿದ್ರೆ, ಒಬ್ಬ ಸಂವಿಧಾನ ಗೊತ್ತಿರೋವನು ಈ ಕೆಲಸ ಕಚರ ಕೆಲಸ ಮಾಡ್ತಾನಂದ್ರೆ ಇವನ್ಗೆ UAPA, ಪದೇ ಪದೇ ನಾನು UAPA ಹೇಳ್ತಾ ಇದ್ದೀನಿ, UAPA ಆಡಲ್ಲಿ ಇವನ್ ಒಳಗಡೆ ಆಗ್ಬೇಕು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
Mic, mic. ऐसा पकड़। पूरा इधर तो, हाँ।